Hi friends, welcome to my channel. ನನ್ನ ಮಲ್ಲಿಗೆ ಗಿಡ ನೋಡಿ, ಸತ್ತು ಬದುಕಿದಂಥ ಗಿಡ. ಅದೇ ರೀತಿಯಾಗಿ ಪುದೀನ ಗಿಡ ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಅದೇ ರೀತಿಯಾಗಿ ನಾನು ಬಸಳೆ ಗಿಡ ಕೂಡ ಬೆಳೆಸಿದ್ದೇನೆ. ನಾನು ನೆಲದಲ್ಲಿ ಫಸ್ಟ್ ಟೈಮ್ ಹಾಕಿದ್ದೆ ವೀಕ್ಷಕರೇ, ಅದು ಸರಿಯಾಗಿಯೇ ಬಂದಿರಲಿಲ್ಲ. ಆದರೆ ಗ್ರೋ ಬ್ಯಾಗ್ ಅಥವಾ ಪಾಟಲ್ಲಿ ನೀವು ಮಾಡಿದರೆ ಉಂಟಲ್ವ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದು ನಮ್ಮ ನೆಲದಲ್ಲಿರುವಂಥ ಮಲ್ಲಿಗೆ ಗಿಡ ನೋಡಿ, ತುಂಬ ಚೆನ್ನಾಗಿ ಬೆಳೆದೆಲ್ಲ ಬಂದಿದೆ. ಆದರೆ ಇವಾಗ ಹೂವು ತುಂಬ ಕಮ್ಮಿ ಆಗಿದೆ. ಈ ಗಿಡ ನೋಡಿ ಎಷ್ಟು ಹಾಳಾಗಿದೆ ಅಂದರೆ ತುಂಬ ಹಾಳಾಗಿತ್ತು. ಇವಾಗ ನಾನು ಇದಕ್ಕೆ ನೆಲಗಡಲೆ ಹಿಂಡಿ ಎಲ್ಲ ಹಾಕಿದ ನಂತರ ನೋಡಿ ಗಿಡ ಚೆನ್ನಾಗಿ ಚಿಗುರೆಲ್ಲ ಬಂದು ಒಳ್ಳೆಯ ಇಳುವರಿಯನ್ನು ಕೂಡ ಕೊಡುವಂಥ ಟೈಮ್ ಕೂಡ ಬಂದಿದೆ. ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪಿನ ಬೀಜವನ್ನು ಹಾಕಿದ್ದೆ. ಅದು ನಾನು ನೆಲಗಡಲೆ ಹಿಂಡಿ ಹಾಕಿದ ನಂತರ ಸ್ವಲ್ಪ ಸತ್ತೋಯಿತು. ಆದರೆ ಇದಕ್ಕೆ ಉಂಟಲ್ವ, ಈ ಪುದೀನ ಸೊಪ್ಪಿಗೆ ಕೂಡ ಹಾಕಿದ್ದೆ ನೆಲಗಡಲೆ ಹಿಂಡಿ ನೀರು, ಅದು ಚೆನ್ನಾಗಿ ಎಲ್ಲ ಗ್ರೋತಿಂಗ್ ಎಲ್ಲ ಬಂದಿದೆ. ಆದರೆ ಕೊತ್ತಂಬರಿ ಸೊಪ್ಪಿನ ಗಿಡಕ್ಕೆ ಏನೂ ಸೂಟ್ ಆಗಿಲ್ಲ ಕಾಣಬೇಕು, ಹಾಗಾಗಿ ಅದು ಸತ್ತೋಗಿದೆ. ಇವಾಗ ನೋಡಿ ಇದು ಬಸಳೆ, ನಾನು ಮನೆಗೆ ತಂದಂಥ ಬಸಳೆ ಜಾಸ್ತಿ ಆಯಿತು ಅಂತ ಹೇಳಿ ಪಾಟಲ್ಲಿ ಹಾಗೆ ನೆಟ್ಟು ಬಿಟ್ಟದ್ದು. ಇವಾಗ ತುಂಬ ಬಸಳೆ ಸೊಪ್ಪು ನೋಡಿ ದಪ್ಪ ದಪ್ಪವಾಗಿ ತುಂಬ ಸೊಪ್ಪಾಗಿದೆ. ಮತ್ತು ದೊಡ್ಡ ದೊಡ್ಡ ಸೊಪ್ಪುಗಳು ಇದು. ಈ ಬಸಳೆ ಪುಂಡಿ ಎಲ್ಲ ಮಾಡ್ತೇವೆ ನೋಡಿ, ಅದಕ್ಕೆಲ್ಲ ತುಂಬ ಸೂಟ್ ಆಗುವಂಥ ಸೊಪ್ಪು ಇದು. ಚೆನ್ನಾಗಿ ಬಂದಿದೆ. ನೆಲದಲ್ಲಿ ಹಾಕಿದ್ದೆ, ಆದರೆ ನೆಲದಲ್ಲಿ ಹಾಕಿದ್ದು ಅಷ್ಟು ಚೆನ್ನಾಗಿ ಬರಲಿಲ್ಲ. ಇದರಲ್ಲಿ ತುಂಬ ಒಳ್ಳೆ ರೀತಿಯಲ್ಲಿ ಬಂದಿದೆ. ಇದಕ್ಕೆ ಕೂಡ ನಾನು ನೆಲಗಡಲೆ ಹಿಂಡಿ, ಕೈಬೇವಿನ ಹಿಂಡಿ ಎಲ್ಲ ನೆನೆಸಿ ಹಾಕಿಟ್ಟಿದ್ದೇನೆ ನೋಡಿ. ಇದು ನೋಡಿ ತುಂಬ ತೋರವಾಗಿ ಬಂದಿದೆ. ಹೀಗೆ ತೋರ ಬಂದರೆ ಉಂಟಲ್ವ ಬಸಳೆ ತುಂಬ ರುಚಿಕರಾಗಿ ಇರ್ತದೆ. ಆದರೆ ನೆಲದಲ್ಲಿ ನೆಟ್ಟರೆ ಉಂಟಲ್ವ, ಈ ಕಡ್ಡಿಗಳೆಲ್ಲ ಬರ್ತದೆ ನೋಡಿ, ಅದರ ಚಿಗುರೆಲ್ಲ ಅದು ತುಂಬ ಸಪೂರವಾಗಿರ್ತದೆ. ಆದರೆ ಗ್ರೋ ಬ್ಯಾಗ್ ಅಥವಾ ಈ ಪಾಟಲ್ಲಿ ನೀವು ಹಾಕಿದ್ರೆ ಉಂಟಲ್ವ, ದಂಟುಗಳೆಲ್ಲ ದಪ್ಪ ದಪ್ಪವಾಗಿ ತುಂಬ ಚೆನ್ನಾಗಿ ಬಂದಿದೆ. ನಾವು ಮನೆಯ ಖರ್ಚಿಗೆ ಪಾಟಲ್ಲೇ ನೆಟ್ಟು ಬೆಳೆಸಿದ್ರೆ ಉಂಟಲ್ವ ಉತ್ತಮ ಬಸಳೆ ಆಗ್ತದೆ. ಒಂದು ಕಟ್ಟು ಬಸಳೆಗೆ 70 ರೂಪಾಯಿ 80 ರೂಪಾಯಿ ಉಂಟು. ಇದು ನೋಡಿ, ಇದು ಸತ್ತೋಗಿದೆ ಬಸಳೆ. ಇದನ್ನು ನಾನು ಹೀಗೆ ನೆಟ್ಟು ಬಿಟ್ಟದ್ದು, ಆದರೆ ಅದು ಅಷ್ಟು ಸರಿ ಇಲ್ಲ, ಹಾಗಾಗಿ ಅದನ್ನು ನಾನು ತೆಗೆದೆ. ನಮ್ಮ ಮನೆಯ ಖರ್ಚಿಗೆ ಉಂಟಲ್ಲ ಸುಲಭವಾಗಿ ಒಂದು ಪಾಟ್ ಅಥವಾ ಸಣ್ಣ ಗ್ರೋ ಬ್ಯಾಗಲ್ಲಿ ಕೂಡ ನೀವು ನೆಟ್ಟು ಬೆಳೆಸ್ಬೋದು, ಚೆನ್ನಾಗಿ ಬರ್ತದೆ. ಇದು ಮಾತ್ರ ಉಂಟಲ್ವ ಬೀಜದಿಂದ ಮಾಡಿರುವಂಥ ಬಸಳೆ ಗಿಡ. ಆದರೆ ನಾನು ನೆಟ್ಟದ್ದು ಮಾತ್ರ ಈ ದಂಟನ್ನೇ ನೆಟ್ಟಿರುವಂಥದ್ದು. ಆದರೆ ಈ ಥರ ಹೂ ಬರ್ತದೆ ನೋಡಿ, ಅದು ಬೀಜದಿಂದ ಮಾಡಿರುವಂಥ ಬಸಳೆ ಗಿಡ. ಇಲ್ಲಿ ನೋಡಿ ಒಂದೊಂದು ರೂಪಾಯಿಗೆ ನಾವು ಮೊನ್ನೆ ಕದ್ರಿ ಪಾರ್ಕಿಂದ ತಂದಿರುವಂಥ ಗಿಡ ಇದು, ಮೆಣಸಿನ ಗಿಡ. ಒಂದೊಂದು ರೂಪಾಯಲ್ಲಿ ಸಿಕ್ಕಿದೆ. ಅದನ್ನು ಕೂಡ ಈ ಪಾಟಲ್ಲೇ ಊರಿ ಬಿಟ್ಟಿದ್ದೇನೆ, ಆದರೆ ಆಗುತ್ತೆ ಅಂತ ಹೇಳಿ. ಬಸಳೆ ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿ ಬೆಳೆದು ಬಂದಿದೆ ಅಂತ ಹೇಳಿ. ಪಾಟಲ್ಲಿ ಮಾಡಿದ್ರೆ ಉಂಟಲ್ಲ ನಮ್ಮ ಮನೆಯ ಖರ್ಚಿಗೆ ಇದನ್ನು ಬಳಸಿಕೊಳ್ಬೋದು. ನಾನು ಒಂದು ಪಾಟಲ್ಲಿ 2 ಗೆಲ್ಲು ನಟ್ಟಿದ್ದೇನೆ ಅದರದ್ದು. ಇವಾಗ ಇನ್ನೂ ಚಿಗುರ್ಲಿಕ್ಕೆ ಇದೆ ಈ ಗಿಡ. ನಾವು ಚಿಗುರೆಲ್ಲ ಬರ್ತದೆ ನೋಡಿ, ಅದರ ಕುಡಿಯನ್ನು ಕಟ್ ಮಾಡ್ತಾ ಇರಬೇಕು. ಆಗ ತುಂಬ ಅದರಲ್ಲಿ ಎಗ್ಗೆಗಳು ಹೊಡಿತದೆ. ಎಗ್ಗೆಗಳು ಹೊಡಿದ್ರೆ ಮಾತ್ರ ನಮಗೆ ತುಂಬ ಬಸಳೆ ಆಗ್ತದೆ. ನೋಡಿ ಇಲ್ಲೆಲ್ಲ ಚಿಗುರೆಲ್ಲ ಇರ್ತದೆ ನೋಡಿ, ಅದನ್ನು ಕಟ್ ಮಾಡಬೇಕು. ನಾವು ಬೆರಳಲ್ಲೇ ಕಟ್ ಮಾಡಬೇಕು. ಆವಾಗ ಉಂಟಲ್ವ ತುಂಬ ಬಸಳೆ ಆಗ್ತದೆ.
ನಾವು ಇದನ್ನು ಸೇಲ್ ಕೂಡ ಮಾಡ್ಬೋದು. ತುಂಬ ಗ್ರೋ ಬ್ಯಾಗಲ್ಲಿಟ್ಟು ಸೇಲ್ ಕೂಡ ಮಾಡ್ಬೋದು. ನೋಡಿ, ಈ ಥರ ಕಟ್ ಮಾಡಿದರೆ ಅಲ್ಲಿಂದಲೇ ಮತ್ತೆ ಎಗ್ಗೆ ಹೊಡಿತದೆ. ಇದರಿಂದ ತುಂಬ ಬಸಳೆ ಆಗ್ತದೆ. ನಾನು ಇದಕ್ಕೆ ಉಂಟಲ್ವ ಕೋಲನ್ನು ಅಡ್ಡಕ್ಕೆ ಕಟ್ಟಿದ್ದೇನೆ. ಮತ್ತು ಬಸಳೆ ಉಂಟಲ್ವ ಚಪ್ಪರದಲ್ಲಿ ಹರಡಿದರೆ ತುಂಬ ಒಳ್ಳೆಯದು. ಅದು ಒಂದು ನಮಗೆ ನೋಡಲಿಕ್ಕೆ ಕೂಡ ಚೆಂದ. ನೆಲದಲ್ಲೆಲ್ಲ ಇಟ್ಟರೆ ಈ ಪ್ರಾಣಿ ಪಕ್ಷಿಗಳೆಲ್ಲ ಓಡಾಡ್ತದೆ, ನಾಯಿಗಳು ಓಡಾಡ್ತದೆ, ಅದು ಕೂಡ ಅದನ್ನು ತುಳಿತದೆ ಅಲ್ವಾ. ಹಾಗಾಗಿ ನಾನು ನೋಡಿ ಈ ಥರ ಚಪ್ಪರವನ್ನು ಹಾಕಿದ್ದೇನೆ. ಚಪ್ಪರ ಅಂದರೆ 3 ಕೋಲಿಟ್ಟು ಅದಕ್ಕೆ ಹಗ್ಗವನ್ನು ಕಟ್ಟಿ ಹೀಗೆ ನೆಟ್ಟು ಬಿಟ್ಟಿದ್ದೇನೆ. ಸುಲಭವಾಗಿ ಮಾಡ್ಬೋದು. ಬಸಳೆಯನ್ನು ಯಾರು ಬೇಕಾದರೂ ಮಾಡ್ಬೋದು. ಇಲ್ಲಿ ನೋಡಿ, ಇಲ್ಲಿ ಅಷ್ಟು ಬಿಸಿಲೆಲ್ಲ ಬೀಳುವುದಿಲ್ಲ, ಸ್ವಲ್ಪ ಹೊತ್ತು ಬಿಸಿಲು ಬೀಳ್ತದೆ. ಆದರೂ ಕೂಡ ತುಂಬ ಚೆನ್ನಾಗಿ ಬಸಳೆ ಬಂದಿದೆ. ಮತ್ತು ಬಸಳೆಗೆ ಉಂಟಲ್ವ ರೋಗ ಬಾಧೆಗಳು ಕಡಿಮೆ. ಈ ಮಲ್ಲಿಗೆ ಗಿಡದಾಗೆ ಎಲ್ಲ ಬಸಳೆ ತುಂಬ ಚೆನ್ನಾಗಿ ಕರಾವಳಿ ಭಾಗದಲ್ಲಿ ತುಂಬ ಚೆನ್ನಾಗಿ ಗ್ರೋತಿಂಗ್ ಬರ್ತದೆ. ಅದಕ್ಕೆ ನೀವು ಏನು ಹಾಕಿದರೂ ಅದು ತೆಗೆದುಕೊಳ್ತದೆ, ಅದರ ಆಹಾರವಾಗಿ ತೆಗೆದುಕೊಳ್ತದೆ. ಮಲ್ಲಿಗೆ ಗಿಡಕ್ಕೆಲ್ಲ ಹಾಗೆಲ್ಲ, ಅದಕ್ಕೆ ಅದರದ್ದೇ ಆದಂತಹ ಆಹಾರವನ್ನು ಹಾಕ್ಕೊಳ್ಬೇಕು. ಈ ಬಸಳೆ ಗಿಡಕ್ಕೆ ನೀವು ಬೇರೆ ಗೊಬ್ಬರಕ್ಕೆ ಯಾವುದಕ್ಕೂ ಖರ್ಚು ಮಾಡಬೇಕಂತಿಲ್ಲ. ಖಾಲಿ ನೆಲಗಡಲೆ ಹಿಂಡಿ ಒಂದು 15 ದಿವಸಕ್ಕೊಮ್ಮೆ ಸ್ವಲ್ಪ ಸ್ವಲ್ಪ ಹಾಕಿದರೂ ಸಾಕಾಗ್ತದೆ. ಇದು ಈ ಬಸಳೆ ಉಂಟಲ್ಲ ತುಂಬ ಚೆನ್ನಾಗಿ ಹಬ್ಬಿಕೊಂಡು ಬರ್ತದೆ. ಇದನ್ನು ನೀವು ಮನೆಗೆ ಮಾತ್ರ ಅಲ್ಲ, ಅಂಗಡಿಗೂ ಕೂಡ ಸೇಲ್ ಮಾಡ್ಬೋದು. ಒಂದು ಬಸಳೆ ಕಟ್ಟಿಗೆ 70 ರೂಪಾಯಿ ಇದೆ. ಹಾಗೆ ಒಂದು 5 ಕಟ್ಟು ಆದರೂ ಒಂದು ದಿನದ ಸ್ಯಾಲ್ರಿ ಥರ ಒಂದು 350 ರೂಪಾಯಿ ಸಿಗ್ತದೆ. ತುಂಬ ಸುಲಭ ಖರ್ಚಿನಲ್ಲಿ. ಇದಕ್ಕೆ ಖರ್ಚು ಕೂಡ ಕಡಿಮೆ, ನೀರು ಕೂಡ ಕಡಿಮೆ. ಬಸಳೆಗೆ ತುಂಬ ನೀರು ಹಾಕಬೇಕಂತಿಲ್ಲ. ಅದರಲ್ಲಿ ಕೂಡ ಪಾಟಲ್ಲಿ ನೆಟ್ಟರಂತೂ ಅಷ್ಟು ನೀರು ಬೇಡವೇ ಬೇಡ. ತುಂಬ ಈಸಿಯಾಗಿ ಮಾಡ್ಬೋದು. ಚಪ್ಪರಕ್ಕೆ ಕೂಡ ನೋಡಿ, ನಾನು 3 ಕೋಲನ್ನು ಮಾತ್ರ ಬಳಸಿ ಇಟ್ಟಿದ್ದೇನೆ ಅಷ್ಟೇ. ನೆಲದಲ್ಲಿ ಹಾಗೆಲ್ಲ ಅದಕ್ಕೆ ದೊಡ್ಡ ಚಪ್ಪರವೇ ಹಾಕಬೇಕು, ಮತ್ತು ತುಂಬ ಜಾಗ ಬೇಕು ಬಸಳೆ ನೆಡಲಿಕ್ಕೆಲ್ಲ. ಇದು ತುಂಬ ಸುಲಭವಾಗಿ ಸ್ವಲ್ಪ ಜಾಗ ಇದ್ದವರು ಕೂಡ ಬಸಳೆ ಕೃಷಿಯನ್ನು ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾದರೆ ದಯವಿಟ್ಟು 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 ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thanks for watching.